ಹಳ್ಳಿ hallikar ಪುಟ್ಟ, hallikar ಪುಟ್ಟ.
hallikar ಪುಟ್ಟ, hallikar ಪುಟ್ಟ ಹದಿನೆಂಟು ಜೋಡಿ ಒಡೆಯ ಇವತ್ತು
ಹ್ಞೂ ಅಲ್ವಾ? ವಾ ವಾ ವಾ. ಘಾಟಿ ಕಾಣಲೇ ಇಲ್ಲ.
ಬಂದಿದ್ವಲ್ಲ,
ಬಂದಿದ್ರಾ?
ಘಾಟಿಗೆ.
ನಾವು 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 ಬಂದಿದ್ವಲ್ಲ.
ನೋಡಿದ್ವಿ ನೋಡಿದ್ವು.
ಹೌದಲ್ವಾ? ನೋಡಿರಾ? ಹ್ಞೂ. ಏ ಸಿಕ್ಕಾಪಟ್ಟೆ ಜನ ರೀ, ಜನ ಸಿಕ್ಕಾಪಟ್ಟೆ.
ಹಾ, ಬಳ್ಳಾರಿಯವ್ರು ಭಾರಿ ಜನ ಅಂತೆ.
ನಾನು
ಹ್ಞೂ ಹ್ಞೂ. ಮೆರವಣಿಗೆ ದಿನ ನೋಡ್ಬೇಕಾಗಿತ್ತು ನೀವು.
ಬಳ್ಳಾರಿ ಕಡೆಗೆ ಹಾಕಿ ಬಾರಿ ಘಾಟಿ.
ಹ್ಞೂ ಹ್ಞೂ. ಅಲ್ಲಿ ಮರವಿನಾರಾಯಣಪ್ಪ ಎರಡು ಲಕ್ಷದಿಂದ ಹನ್ನೆರಡು ಲಕ್ಷವರೆಗೂ. ಹ್ಞೂ ಹ್ಞೂ ಹ್ಞೂ
ಹಾ, ಹತ್ತು ಜೊತೆ ಹೋರಿದ್ದು ಮರೋಣ ಚಪ್ರ ನೋಡ್ರಿ ಅಲ್ಲಿ.
ಬರ್ವೆ ನಾರಾಯಣಪ್ಪನವ
ಹ್ಞೂ
ಹತ್ತು ಜೊತಿತ್ತು ಅವೇ ಕುಂಟ. ಅವನು ವರ್ತೂರು ಬಿಡು, ವರ್ತೂರು ತಾಂಡೋದ ಅಲ್ಲಿ ಆರೂವರೆ ಲಕ್ಷ ಕೊಟ್ಟು.
ಹ್ಞೂ ಹ್ಞೂ. ಆಮೇಲೆ ಈ ಸಲ ಹೌದೌದು, ಈ ಸಲ ಎಷ್ಟು ತೊಗೊಂಬಂದವ್ರ ಪುಟ್ಟ?
ಅವನು ಸಪ್ಲಮ್ಗೆ ಸಪ್ಲಮ್ಗೆ ಒಟ್ಟು
ಎಷ್ಟು ಜೊತೆ ತೊಗೊಂಬಂದವ್ರ?
ಈ ಸತಿ ನಮ್ಮವ್ವ ಒಂದ
ಹಾಂ,
ಹನ್ನೆರಡು ಹದಿನಾಲ್ಕು ಇದ್ದಾವೆ.
ಹದಿನಾಲ್ಕು ಜೊತೆ. ರೇಟು
ರೇಟು ಒಂದು ಐವತ್ತರ ತಕಲ್ವಾಳ, ಒಂದು ಐವತ್ತು
ಒಂದು ಐದಾ? ಒಂದು ಐವತ್ತು, ಒಂದು ಲಕ್ಷದ ಐವತ್ತು ಸಾವಿರ. ಸ್ಟಾರ್ಟಿಂಗು
ಸ್ಟಾರ್ಟಿಂಗು ಒಂದು ಲಕ್ಷದಿಂದ.
ಒಂದು ಲಕ್ಷದಿಂದ ಒಂದು ಐವತ್ತು. ಸಪ್ಲ ಇದಕ್ಕೆ ಬರ್ತೀರಾ? ಸಪ್ಲಮ ಬರ್ತೀರಾ?
ಹ್ಞೂ, ಸಪ್ಲ ಸಪ್ಲಂ ಬರ್ತೀವಿ.
ಸಪ್ಲಮ್ಮ ಬಂದ ಬತ್ತ ದೊಡ್ಡ
ಯಾವ ಇವು ನಾಲ್ಕಲ್ಲು.
ಹ್ಞೂ ಹ್ಞೂ ಹ್ಞೂ. ನಾಲ್ಕಲ್ಲ ಇದು?
ಹ್ಞೂ, ಸಪ್ಲಂ ಬರ್ತೀವಿ.
ಹ್ಞೂ, ಬರ್ತೀನಿ, ಬನ್ನಿ ಬನ್ನಿ. ಹಂಗೆ ನಮಗೆ ನೋಡಿರ ನಮಗೆ ನಮಗೆ ನೋಡಿರ ನೀವು?
ಹಾಂ, ನೋಡಿದ್ವಿ
ಹ್ಞೂ
ನಿಮ್ಮಾರ ಇನ್ನೊಬ್ರು ಈಗ ಹೋದ್ರಲ್ಲ ಘಾಟಿಗೆ ಬಂದ್ರು ಅವರು.
ಹ್ಞೂ, ಅದೇ ಆಯ್ತು, ಬಂದು ಜೊತೆಲಿ ನಾವೆಲ್ಲ ಒಂದೇ ಕಡೆ. ಹ್ಞೂ ಹ್ಞೂ. ನೋಡಿ indian hallikar.
Indian hallikar ನೋಡಿದೆ ನಾನು.
ಹಾಂ, ನೋಡ್ತೇನೆ.
ನಾನು ಅವ್ನು ನನ್ನ ತಮ್ಮನೇ ಅವನು.
ನಾವು ನಾವು ನೋಡ್ರೆ ಮಿಲ್ಟ್ರಿಲಿ ಇದ್ದು ನಿಮ್ಮದು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀವಿ ನಾವು.
<laughs> ಒಳ್ಳೇದಪ್ಪ, ಒಳ್ಳೇದು
ಯಾಕೆ indian hallikar
ಅವನು ನಮ್ಮ ಪುಟ್ಟ ನನ್ನ
ಒಳ್ಳೆ.
ತಿಳ್ಕೊಳ್ರಿ, ಹದಿನೆಂಟು ಹತ್ತೊಂಬತ್ತು ವರ್ಷ ಸರ್ವೀಸು,
ತಮ್ಮ ತಮ್ಮ
ಹೌದಾ ತಮ್ಮರ? ಹೌದಾ ಹೌದಾ?
ಹದಿನೆಂಟು ಹತ್ತೊಂಬತ್ತು ವರ್ಷ ಸರ್ವೀಸ್ ನಮಗೆ ಮಿಲ್ಟ್ರಿ ಒಳಗೆ. ಅಂದ್ರೆ ನಮಗೆ ಪ್ರೀತಿ ಹಳ್ಳಿ
ನಂದು
ಆರ್ಮಿ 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 ಆರ್ಮಿಲಿ ಇದ್ರಾ?
ಕಾರು ಆರ್ಮಿ ಒಳಗೆ, ಆರ್ಮಿಲಿ.
ನಂದು M S W master of social work.
ಓಹೋ,
ಹಾಂ,
ಅದನ್ನು ಮಾಡಿ ನಾನು ಇದನ್ನು hallikar ಮಾಡ್ತಿರೋದು.
ಮತ್ತು ನೀವು ಪರಿಚಯನೇ ಆಗಿಲ್ಲ ನಮಗೆ ನೀವು.
ಇರಲಿ ಇರಲಿ, ನಾವು ಇರ್ತಿರ್ಲಿಲ್ಲ.
ಅಲ್ವ ಅಲ್ವ ಅಲ್ಲಿ ಪರಿಚಯನೇ ಆಗಲಿಲ್ಲ ನಮಗೆ.
ಅಣ್ಣ ತಮ್ಮದಿರೇ ಪುಟ್ಟ ಇವನು ಅಣ್ಣ ತಮ್ಮದಿರೇ.
ಹೌದು, M S W master
ಎಮ್ ಎಸ್ ಡಬ್ಲ್ಯೂನಾ?
ಹಾಂ,
of social work, hallikar ಸಾಕ್ತಿದ್ದೀವಿ.
M S W ಮಾಡಿಕೊಂಡು hallikar ಸಾಕ್ತಾ ಇದ್ದೀರಾ? ಹಾಂ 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 ಹಾಂ.
ಮತ್ತೆ ಲೆಕ್ಕ ಹಾಕ್ರಿ.
ಖುಷಿ, ಪ್ರೀತಿ, ವಿಶ್ವಾಸ ರೈತರಿಗೆ ಒಳ್ಳೇದಾಗಬೇಕು.
ಅಲ್ವಾ? ಹಾಂ ಹಾಂ, ಅಲ್ವಾ? ಅಲ್ಲ, ಖುಷಿನೇ ಬೇರೆ ಅಲ್ವಾ?
ಹಾ
ಮನೆ ಹತ್ರ ಒಂದ್ ಜೊತೆ ಓರಿ ಇರ್ಬೇಕು. ನಾವು ಕೆಲಸದಲ್ಲಿ ಇದ್ರ ಕೆಲಸ ದುಡ್ಡು ಬರಲ್ರಿ,
ಅಲ್ವಾ ಅಲ್ವಾ ಅಲ್ವಾ
ಹಾ ಅವ್ರು ಆರ್ಮಿಲ್ ಅವ್ರು ಆರ್ಮಿಲ್ ಇದ್ರು
ಓರಿ ಬೇಕು.
ಅಲ್ವಾ
ಆರ್ಮಿಲಿ ಇರೋದು ನಾನು
ಅವ್ರಿಗೆ.
ಅಲ್ವಾ?
ಒಂದ್ ಜೊತೆ ಓರಿ ಬೇ ಇದ್ದೇ ಇರ್ತಾರ ಮನೇಲಿ.
ನೀವು ಒಂದು ಹೋರಿ ಕಟ್ಟಿ ಎಷ್ಟು ಜನ ಬರ್ತಾರೆ ಗೊತ್ತಾ ನೋಡೋದಕ್ಕೆ?
ಹಾ,
ಮಂಜ ಭಾರಿ ಸ್ಪೀಡು,
ಒಂದ್ ಜೊತೆ ಓರಿ ಒಂದ
ನೋಡೋದು
ಮಂಜ ಭಾರಿ ಸ್ಪೀಡು,
ಕಾರ್ ತಗೊಂಬಂದು ಬರಕಿಲ್ಲ, ಬಿ ಎಮ್
ಅಲ್ವಾ?
ಭಾರಿ ಸ್ಪೀಡು ಮಂಜ.
ಡಬ್ಲ್ಯೂ ಕಾರ್ ತಗೊಂಬಂದು ಬರಕ್ ಒಂದ್ ಓರಿ ಯಾವ ಅಂದ್ರೆ ಒಂದ್ ಜೊತೆ ಹತ್ತು ಜನ ಮನೆ ಹತ್ರ ಬಂದು
ಹೌದಾ? ಅಲ್ವಾ
ಏಯ್ ಏಯ್,
ನೋಡ್ತಾರೆ.
ಅಲ್ವಾ ಅಲ್ವಾ?
ಏನಂತೀರ? ಒಂದ್ ಪ್ರೀತಿ ವಿಶ್ವಾಸ ಹಳ್ಳಿ ಕಾರು.
ಹೌದು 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 ಸರ್.
ಒಂದು ನಾಟಿ ಹಸ ಕಟ್ಕೋಬೇಕು, ಒಂದು ಓರಿ.
ಇದು ಅದು ಪರಂಪರೆಯಿಂದ ಬಂದಿರುವಂಥ ಬಳವಳಿ.
ಹಾ,
ನಾವು ಮಾ ನಾವು ಮಾತಾಡ್ತೀವಿ ನೋಡ್ತಿರಲ್ಲ, ನಾನು ಮಾತಾಡೋದು ನೋಡ್ತಿರಲ್ವ ಅಲ್ವಾ?
ಮತ್ತೆ ನೋಡ್ತಾ ಇರ್ತೀನಿ ನಾನು.
ಇದು ಪರಂಪರೆಯಿಂದ ಬಂದಿರೋಂಥ ಬಳವಳಿ.
ಹ್ಮ್, ಮತ್ತೆ ಸಂಪ್ರದಾಯವಾಗಿ ಉಳಿಸ್ಕೋಬೇಕು ನಾವ್ ಇದನ್ನ.
ಇದನ್ನ ನಾವು ಮುಂದಿನ ಪೀಳಿಗೆ ಜೋಪಾನಾಗಿ ಇಟ್ಕೋಬೇಕು.
ನಾವು ಮನೆಗೆ
ಹೌದು ಹೌದು.
ಹ್ಮ್ ಹ್ಮ್ ಉಳಿಸ್ಕೋಬೇಕು.
ಏನೇ ಆಧುನಿಕತೆ ಬಂದರೂ ಈ ಪರಂಪರೆ ಬಂದಿರೋನ ತಳಿ ಉಳಿಸ್ಕೋಬೇಕು.
ಮನೆಗೆ ಒಂದು ನಾಟ್ಯ ಸೈಡ್ ಕಿಂದಿದ್ವಿ ಈಗಲೂ
ಹಾ ಹಂಗೆ
ಅಲ್ವಾ? ಆಯ್ತು, ಹೌದೌದು ಸರ್.
ಹಾಲಿಗೆ.
ಆ ಥರ
ಸಂತತಿ ಉತ್ಪತ್ತಿ ಆಗುತ್ತೆ.
ಹೌದೌದು, ಸಂತತಿಗಿಂತ B P sugar ಬರಲ್ಲ,
So M S W ಹೌದೌದು ಹೌದು ಹೌದು
ಬೆಳವಣಿಗೆ ಆಗುತ್ತೆ.
ಇದಕ್ಕೆ ರೋಗ ಬರಲ್ಲ, ಈ ಜಾತಿಗೆ ರೋಗ ಅನ್ನೋದೇ ಕಾಯಿಲೆ ಬರಲ್ಲ.
ಹೌದು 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 ಅಲ್ವಾ ಸರ್? ಎಮ್ ಎಸ್ ಡಬ್ಲ್ಯೂ ಮಾಡಿದ್ದೀರಾ?
ಎಮ್ ಎಸ್ ಡಬ್ಲ್ಯೂ ಮಾಡಿರೋದು master Mysuru university two thousand eighteen.
ಎಲ್ಲಿ ಎಲ್ಲಿ ಮಾಡಿರಿ? ಓ good good sir. ನಿಮ್ಮ ಹೆಸರು Sir? ನಿಮ್ಮ ಹೆಸರು?
ಶರತ್ ಕುಮಾರ್ ಅಂತ, ಎಲ್ಲ ಶರತ್ ಗೌಡ ಅಂತ ಕರೀತಾರೆ.
ಶರತ್ ಕುಮಾರ್ ಅಂತ. ಶರತ್ ಗೌಡ. ಹಾಂ, ಫೋನ್ ನಂಬರ್ ಕೊಡಿ.
ಶರತ್ ಗೌಡ ಅಂತ. Nine six three two three zero five four five four double zero nine six three two three zero five four double zero.
Nine six three two three zero ಹಾಂ five four ಇನ್ನೊಂದು ಸಲ ಹೇಳ್ಬಿಡಿ. ಹ್ಞೂ ಹ್ಞೂ ಹಾಂ ಸರಿ ಸರ್. ಹಾಂ, ಫೋನ್ ನಂಬರ್ ಹಾಕಿ.
ಪುಟ್ಟಾರ ಬ್ರದರ್ರೇ
ಹಾಂ, ಗೊತ್ತಾಯಿತು. ಅವ್ರದ್ದು ಹಾಕಿದ್ರು, ಈ ಸಲ ಇವ್ರದ್ದು ಹಾಕಿರಲಿಲ್ಲ, ಅವು ಹಾಕಿರಲಿಲ್ಲ. ಹಂಗಾಗಿ ಹದಿನಾಲ್ಕು ಜೊತೆ ಅಂತ ನೋಡಿ.
ಹ್ಞೂ ಹ್ಞೂ ಬಟ್ಟಣ ಬರ ಕೇಳ್ತಾರೆ.
ನೋಡಿ ಸರ್, ಹಂಗೆ ಒಂದು ಎಂಪ್ಲಾಯ್ ಆದರೂ ನಾವು hallikar ಅಂದ್ರೆ ಅಷ್ಟು ಪ್ರೀತಿ ವಿಶ್ವಾಸ ನಮಗೆ, ಸುಮ್ಮನೆ ಅಲ್ಲ.
ಹ್ಞೂ ಹೌದು, ಇರಲಿ. ಹೌದು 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 ಸರ್. ಅದು ಅದು ಬೈ ಬ್ಲಡ್ಡಲ್ಲಿ ಬಂದುಬಿಟ್ರೆ ಎಳ್ಕೊ ಎಳ್ಕೊಂಡು ಹೋಗ್ಬಿಡುತ್ತೆ ಅದು.
ಹಾ ಹ್ಮ್ ಹಂಗೆ.
ಹ್ಞೂ
ಸರಿ ಸರ್, ಓಕೆ.
ಹಾಂ sir, thank you sir, thank you. ನಮ್ಮ ಚಾನಲ್ ನೋಡಿ ಏನಾರು ಕಾಮೆಂಟ್ ಮಾಡಿ, ಏನಾರು ಕಾಮೆಂಟ್ ಮಾಡಿ, ಹೆಂಗೆ ಮಾಡಬೇಕು ಮುಂದಕ್ಕೆ, ಹೆಂಗೆ ಮಾಡಬೇಕು, ಮುಂದಕ್ಕೆ ಹೆಂಗೆ ಮಾಡಬೇಕು, ಏನು ಮಾಡಬೇಕು ಅವೆಲ್ಲ ಮಾಡಿ.
ಹಾ ಹಾ ಬಿಲ್ಕುಲ್ ಬಿಲ್ಕುಲ್ ಸರ್. ನಿಮ್ಮ ಸಬ್ಸ್ಕ್ರೈಬರ್ ನಾನು.
ಸುಮಾರು ಜನ ಜಾಸ್ತಿ ಮಾತಾಡ್ತೀರಾ ಸರ್ ಅಂತಾರೆ ಅಲ್ವಾ?
ಇಲ್ಲ ಇಲ್ಲ, ಮಾತಾಡಿದ್ರೆ ಸರ್ ಎಲ್ಲ ವಿಚಾರಗಳು ತಿಳ್ಕೊಳ್ಳೋದು ಅಂತೆ.
ಹಂಗಾಗಿ ನಾವು ಸ್ವಲ್ಪ ಜಾಸ್ತಿ ಮಾತಾಡ್ತೀನಿ ಹಂಗಾಗಿ.
ಇಲ್ಲ ಇಲ್ಲ, ಕರೆಕ್ಟ್ ಮಾತಾಡ್ತೀರಿ ನೀವು, ಹಂಗೇನಿಲ್ಲ.
ಹ್ಞೂ ಅಲ್ವಾ? ಸರಿ ಸರ್, ಒಳ್ಳೇದಾಗಲಿ ಸರ್. ಸೊ ಹದಿನಾಲ್ಕು ಜೊತೆನಾ ಶರತ್? ಹದ್ ಹದಿನಾಲ್ಕು.
ಕೊಟ್ಟಿದ್ದೀವಿ ನಂದು ಎಂಟು ಜೊತೆ.
ಹೌದು, ಇರಲಿ ಇರಲಿ, ಪರವಾಗಿಲ್ಲ. ಬೆಳಗ್ಗೆನೇ ಬಂದುಬಿಡ್ತೀರಾ? ಹಾಂ ಹ್ಞೂ ಇಲ್ಲೇ ಹತ್ರ ಅಂತಲ್ಲ.
ಹ್ಞೂ, ಇಲ್ಲೇ ಹತ್ರ
ನಾಲ್ಕು ಕಿಲೋಮೀಟರ್.
ಹಾಂ ಹ್ಞೂ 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 ಇವ್ರು ಸುಮಾರ್ದು ಹಾಕಿದೆ ಇವ್ರದ್ದು,
ಒಂದು ಕಿಲೋಮೀಟರ್ ಆಯ್ತು. ಬೇಡಣ ಪಾರಿಸ್ ಬರ್ಕಣ.
ಪಡಗಿಸ್ತಾರೆ ಬಿಡಿ ಇವರು. ಏನೆಲ್ಲ ತೊಗೊಂಡ್ರಾ ಹಿಂಗೆ?
ಇನ್ನ ತಗೊಂಡಿಲ್ರಿ.
ಇನ್ನೂ ತೊಗೊಂಡಿಲ್ವಾ?
ಇಲ್ಲ, ಎರಡು ಕ್ಯಾನ್ಸಲ್ ಆದವು ರೀ.
ಹೌದಾ? ಹಾಂ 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 ಹೌದಲ್ಲ, ಇರಲಿ ಇರಲಿ.
ಸ್ವಲ್ಪ ಕ್ಯಾನ್ಸಲ್ ಆದವು.
ಏನು ಇವೆಲ್ಲ ಆಗಿದಾವ ಇವೆಲ್ಲ? ಹಾಂ,
ಕೆಲಸ ಆಗಿರ್ಬೇಕು.
ಆಗಿರ್ಬೇಕಲ್ವಾ?
ಯಾರೋ ಗೊತ್ತಾಗಲಿಲ್ಲ ಎಲ್ಲ ಇವೆಲ್ಲ.
ತಗಂದಾರ ನೋಡ್ರಿ.
ಹೌದಾ?
ಕೊಂಡಾರ ನೋಡ್ರಿ.
ಹೌದಲ್ಲ. ಯಾರು ಯಜಮಾನ್ರ? ಯಾವರು ತೊಗೊಂಡ್ರಾ?
ಊರು ಊರು ಕೇಳ್ತಾರೆ ಹೇಳಪ್ಪ ಅಂದ್ರೆ.
ಹ್ಞೂ, ಇರಲಿ ಇರಲಿ,
ನೀವು ಬರೀ ತಕ್ಕೊಂಡು ಹೋಗ್ತೀರ ಅಷ್ಟೇ ಸರ್. ನೀವು ನಾವು ಟಿ ವಿಯಲ್ಲಿ ಬರಲ್ಲ, ಕಾಣಂಗಿಲ್ಲ.
ಹಾಕ್ತೀವಲ್ವ. ಚ ಅಲ್ಲ, ಟಿ ವಿ ಅಲ್ಲ, YouTube channel.
ಹ್ಞೂ, YouTube channel ನಮ್ಮ ಹತ್ರ ದೊಡ್ಡ ಮೊಬೈಲಲ್ಲಿ ಇಲ್ವಲ್ಲ.
YouTube channel ನಿಮ್ದಾ? ಹೌದಾ? YouTube channel. ಬೆಲೆ ಏನು ಬೆಲೆ ಕಟ್ಟಿದ್ದೀರಾ?
ಇವು ಎಪ್ಪತ್ತೆಂಟಕ್ಕೆ ಸರ್.
ಎಪ್ಪತ್ತೆಂಟು.
ಹ್ಞೂ, ನಾಲ್ಕಲ್ಲು.
ನಾಲ್ಕಲ್ಲ ಹೋರಿಗಳಲ್ಲ?
ಹ್ಞೂ,
ಹ್ಞೂ. ಹಾವೇರಿನ?
ಇಲ್ಲ, ಹರಪನಹಳ್ಳಿ.
ಹರಪನಹಳ್ಳಿ. ಹ್ಞೂ ಹ್ಞೂ. ಯಾವ ಜಿಲ್ಲೆ?
ಹಾಂ, ಇದು ವಿಜಯನಗರ ಜಿಲ್ಲೆ.
ವಿಜಯನಗರ ಜಿಲ್ಲೆ. ಅದೇ ಮೊನ್ನೆ ರೀಸೆಂಟ್ ಆಯ್ತಲ್ಲ.
ವಿಜಯನಗರ. ಹಾಂ, ವಿಜಯನಗರ ಜಿಲ್ಲೆ, ಹರಪನಹಳ್ಳಿ ತಾಲೂಕು.
ಹ್ಞೂ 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 ಹ್ಞೂ. ಬೆಳಿಗ್ಗೆ ಬಂದ್ರಾ?
ಹ್ಞೂ ಸರ್.
ಹ್ಞೂ. ಏನು ತೊಗೊಂಡೋಗ್ಬಿಡ್ತೀರಾ ಹೆಂಗೆ ನೀವು?
ಹಾಂ, ತಗೊಂಡು ವ್ಯಾಪಾರ ವ್ಯಾಪಾರಕ್ಕೆ ತಗೊಂಡು.
ಹ್ಞೂ ಹ್ಞೂ. ಹಾಂ, ಮಾಡಿ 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 ಮಾಡಿ. ಇನ್ನು ಇನ್ನೊಂದು ಮೂರೈದು ತೊಗೊಳ್ಳಿ. ಇನ್ನು ಮೂರ್ನಾಲ್ಕು ತೊಗೊಂಡು ವ್ಯಾಪ್ ಮಾಡಿ ಮಾಡಿ ಮಾಡಿ.
ಇಲ್ಲ, ಅಲ್ಲೊಂದು ಎರಡು ಜೊತೆ ಆ ಕಡೆ.
ವ್ಯಾಪಾರ ಮಾಡಬೇಕು, ವ್ಯಾಪಾರನೂ ಮಾಡಬೇಕು, ವ್ಯವಸಾಯನೂ ಮಾಡಬೇಕು.
ಹಾಂ, ವ್ಯವಸಾಯ ಮಾಡೋದು ಮಾಡೋದು ಎಲ್ಲದು ಬರೋಕ್ಕಾಗಲ್ಲ.
ಆಮೇಲೆ ಈ ತಳಿನ ಅಲ್ಲಿಗೆ ಪರಿಚಯ ಮಾಡಿಕೊಡ್ಬೇಕು. ಯಾಕಂದರೆ ಎಲ್ಲರೂ ಬರೋಕ್ಕಾಗಲ್ಲ, ಎಲ್ಲರೂ ಬರೋಕ್ಕಾಗಲ್ಲ ಹಾಗೆ.
ನಮ್ಮದು ಒಂದು ಎಂಟು ಎಕರೆ ಜಮೀನು ಐತ್ರಿ, ವ್ಯವಸಾಯನೇ ಮಾಡ್ತೀವಿ.
ಹೌದಾ? ಮಾಡಿ ಮಾಡಿ. ಇಲ್ಲಿ ತೊಗೊಂಡೋಗಿ ಪರಿಚಯ ಮಾಡಿ, ವ್ಯಾಪಾರ ಮಾಡಿ, ವ್ಯವಸಾಯ ಮಾಡಿ.
ಹ್ಞೂ,
ಹಾಂ, ಆಮೇಲೆ ಇಲ್ಲಿನ ತಳಿನ ಅಲ್ಲಿಗೆ ಪರಿಚಯ ಮಾಡಬೇಕು.
ಮಾಡ್ತೀವಿ, ಮಾಡು ಸಂತೆ.
ಯಾಕಂದರೆ ಎಲ್ಲರೂ ಸಂತೆಗೆ ಬರೋಕ್ಕಾಗಲ್ಲ ಅಲ್ವಾ? ಹಂಗಾಗಿ ಈಗ ಹಾವೇರಿಲಿ ಇವತ್ತು ಜಾತ್ರೆ ಇತ್ತಲ್ವ, ಇವತ್ತು ಸಂತೆ ಇತ್ತು ಇವತ್ತು.
ಹ್ಞೂ, ಹಾವೇರಿಲಿ.
ಹ್ಞೂ ಹೌದು.
ಹ್ಞೂ, ಎತ್ತಿನ ಪೇಟೆ ಅಂತೇಳಿ. ಹ್ಞೂ. ಬಟ್ ಅಲ್ಲಿನ ತಳಿ ಇಲ್ಲಿ ಸಿಗಲ್ಲ, ಇಲ್ಲಿನ ತಳಿ ಅಲ್ಲಿ ಸಿಗಲ್ಲ.
ಹಾಂ.
ಹ್ಞೂ. ಈ ಒಂದು ಸ್ವಲ್ಪ ವ್ಯವಸಾಯಕ್ಕೆ ಒಳ್ಳೆ ಇದು ಒಳ್ಳೆ ಹೇಳಿ ಮಾಡಿಸೋಂಥ ಒಂದು.
ಗಟ್ಟಿ ಗಟ್ಟಿ ಬರ್ತದೆ.
ಎಪ್ಪತ್ತೆಂಟು ಅಲ್ಲಿ ನಾಲ್ಕು.
ಯಾವ ತೊಗೊಂಡಿಲ್ಲ ನೀವು?
ಇನ್ನೂ ತೊಗೊಂಡಿಲ್ಲ.
ತೊಗೊಂಡಿಲ್ಲ. ನಮ್ಮದು indian hallikar ಅಂತ ತೊಟ್ಟ ಹೊಡಿ ತೋರಿಸ್ತೀನಿ.
ಇವು ಕೇಳ್ತಾವನ ಎಲ್ಲಿ ಒಂದು ಇವು ಗಣೆಯ ಅಯ್ಯೋ ಇದು ಎಂಬತ್ತಕ್ಕೆ ಕೇಳ್ಬಿಟ್ಟು ನಿಂತವನೇ
ಇಲ್ಲ, ಅವನೇನೋ ತೊಂಬತ್ತು ಕೊಟ್ಟು ಹಿಡ್ಕೊಂಬಂತ
ತೊಂಬತ್ತು ಕರ್ಕೊಂಡ್ರೆ ಇದು ಒಂದ್ರ ಮೇಲೆ ತೊಂಬತ್ತರ ಮೇಲೆ ಇದ್ರೆ ವ್ಯಾಪಾರ ಅಂತ ಹೇಳಿ.
ಯಾರಿಗೆ ಹೇಳ್ತೀವಿ ಮತ್ತೆ ಸುಮ್ಮನೆ
ಅಲ್ಲ, ಇರೋದು ಹೇಳ್ಬಿಟ್ಟು ಹಿಂಗೆ ಐತಿ ಇಲ್ಲ ಅನ್ನೋದು.
ಎಲ್ಲ ಬೀಜದ ಬರ್ತಾವ, ಒಂಥರ ಬರ್ತಾವ.
ನಾನು ನಿನ್ನ ಕೂಗಿ ಹೇಳೋದು ಬೇಡ.
ಎರಡು.
ಗೌಡ್ರ ಚೆನ್ನಾಗಿದ್ದೀರಾ?
ಹಾಂ ಚೆನ್ನಾಗಿದೆ.
ಇದು ಬರಲಿಲ್ಲ, ಘಾಟಿಗೆ ಬರಲಿಲ್ಲ?
ಘಾಟಿ ಸ್ವಲ್ಪ ಏನೋ
ಹೌದಾ? ಆಮೇಲೆ ಏನು ಬೆಲೆ ಕಟ್ಟಿದ್ದೀರಾ?
ಬೆಲೆ ಆತಾವೆ ಕಟ್ಟಿ.
ಹೇಳಿ ಹೇಳಿ ಹೇಳ್ಬಿಡಿ ಹೇಳ್ಬಿಡಿ.
ಅವಕ್ಕೊಂದು ಅರವತ್ತೈದು,
ಅರವತ್ತೈದು. ಅವು
ಅವಕ್ಕೊಂದು ಎಪ್ಪತ್ತು.
ಅರವತ್ತೈದು ಎಪ್ಪತ್ತಾ?
ಹ್ಞೂ ಅವಕ್ಕೆ ಎಪ್ಪತ್ತೆಂಟು ಹೇಳ್ತೀನಿ, ಎಪ್ಪತ್ತೆಂಟು.
ಹಾಂ ಹಾಂ ಹ್ಞೂ ಅರವತ್ತು ಅರವತ್ತೈದು ಎಪ್ಪತ್ತೆಂಟು. ಇದು
ಇವಕ್ಕೆ ಎಂಬತ್ತೈದು.
ಎಂಬತ್ತೈದು. ಎಲ್ಲ ಹೊರಗಡೆ ಅಲ್ವಾ?
ಎಲ್ಲವರಿಗೊಳೆ
ಹ್ಞೂ ಕಾಣಲಿಲ್ಲ, ಘಾಟಿಲಿ ಕಾಣಲಿಲ್ಲ ನೀವು.
ಘಾಟಿಗೆ ಬಂದಿರಲ್ಲ. ಹ್ಞೂ
ಬಂದಿರಲ್ವಾ? ಒಳ್ಳೆ ವ್ಯಾಪಾರ ಆಯಿತು.
ಹೆಂಗ ನಡೀತದಿಲ್ಲ.
ನೀನು ಅವಾಗ ಆಗ್ಲೇ ಕೇಳ ಅವ್ನಿಗೆ ಹಾಕ್ಲ ಅಂತ ಹೇಳಿ ಅವ್ನಿಗೆ ಯಾಕೆ ಕೇಳ್ಕೆ ಬಂದಿದ್ದೆ. ಇಲ್ಲ ಬಿಡ, ಹಾಕಲ್ಲ ಅವ್ರಿಗೆ.
ನಿಮ್ದು ಯಾವ್ದು ರೀ?
ನಮ್ಮದು ಹಾಂ ನಮ್ಮದು indian hallikar.
ನಿಮ್ಮದು ಚಾನಲ್ ಯಾವ್ದು? ಯೂಟ್ಯೂಬ್. Indian hallikar ಅವ್ರು ಬೇರೆ ಇದಾರೆ.
ಹಾಂ,
ಅವ್ರು ಹಾಗೆ ನಾವು ಮಾತಾಡ್ಸಿದ್ದೆ. ನಾವು indian hallikar ನಾವು ಪ್ರತಿ ಸಲ ನೋಡ್ತೇವೆ.
ನಮ್ಮದು indian hallikar.
ಹೌದು, ಮತ್ತು ಅವ್ರು ಕೇಳಿದೆ ನಾನು.
ಹೌದು,
ನಮ್ಮದು ಕರ್ನಾಟಕ ಕ್ರಿಯೇಷನ್.
ಅವ್ರು ಇಂಡಿಯನ್ ಕೌ ಇರಬೇಕು ಅದು. ಹೌದು, ಅಲ್ಲಲ್ಲ ನಾವು ಅಲ್ಲ, ಅವ್ರದ್ದು ಬೇರೆ ಹೌದು.
ಅದ ಕರ್ನಾಟಕ ಕ್ರಿಯೇಷನ್.
ನಮ್ಮದು indian hallikar ನೋಡಿ.
ಹಾಂ,
ಯಾವ ಊರು ನಿಮ್ಮದು?
ನಮ್ದು ಹಾವೇರಿ.
ಹಾವೇರಿ. ಹಾವೇರಿಯಿಂದ ಬಂದ್ರಾ?
ಹ್ಞೂ, ಹಾವೇರಿ
ಹ್ಞೂ
ಇಂಡಿ
ಜಿಲ್ಲಾ ಜಗನಾಯಕಪುರ.
ಹೌದಾ? indian hallikar ಅಂತ.
ಅಪ್ಪಾಜಿ ಹಿಂಗ್ ಕೇಳಿ ಐತೆ, ನಾನು ಮೆದ್ರು ಕಮ್ಮಿ ಇಲ್ಲ ಅಂತ. ದುಡ್ಡು ಗ್ಯಾರಂಟಿ ಇರುತ್ತೆ. ನೀವು ಬರೀ ನೀನ್ ಬರೀ ನಿಂತೀನಿ ನಾಳೆ ಬರೀ ನಿಂದು.
ದುಡ್ಡು ಗ್ಯಾರಂಟಿ ಐತೆ ಅಂತ
ಇಲ್ಲ ಅಪ್ಪಾಜಿ, ಏನಾದ್ರೂ ನಡಿಬೇಕು.
ಗ್ಯಾರಂಟಿ ಐತೆ ಅಂತ.
ಅಯ್ಯ ಎತ್ತಾರ ನೋಡ್ಕ ಎತ್ತಾರ.
ಹಾಂ, ಕೊಡೋಲ್ಲ.